ವಾಮಾಚಾರ. ವಿಡಿಯೋ ಸಂಪೂರ್ಣವಾಗಿ ನೋಡಿದ ನಂತರ ನೀವು ಸಾಮಾನ್ಯರಾಗಿರಲು ಸಾಧ್ಯವೇ ಇಲ್ಲ. ನಿಮ್ಮ ಮೇಲೆ ನಿಮಗೆ ಅನುಮಾನ ಬರುವುದು ಎಚ್ಚರ. ಈ ಜಗತ್ತಿನಲ್ಲಿ ನಮಗೆ ಏನು ಕಾಣಿಸುತ್ತದೆಯೋ ಅದನ್ನೇ ನಾವು ನಂಬುತ್ತೇವೆ. ಏನು ಕಾಣಿಸೋದಿಲ್ಲವೋ ಅದನ್ನು ನಾವು ಪ್ರಶ್ನಿಸುತ್ತೇವೆ. ಹಾಗೆ ಕೆಲವು ಕೇಳಿದ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೆ, ಇನ್ನು ಕೆಲವು ಪ್ರಶ್ನೆಗಳಿಗೆ ಉತ್ತರ ಸಿಗೋದಿಲ್ಲ. ಆದರೆ ಒಂದರ ಬಗ್ಗೆ ಪ್ರಶ್ನೆ ಕೇಳೋದು ಮಾತ್ರವಲ್ಲ, ಅದರ ಬಗ್ಗೆ ಯೋಚಿಸಿದರೂ ಸಹ ನಮಗೆ ಶಾಪದ ರೀತಿ ಅಂಟಿಕೊಳ್ಳುತ್ತದೆ. ಅದೇ ಈ ಮಾಟ ಮಂತ್ರ, Black magic. ನಾನು ನಂಬುವ ಇಸ್ಲಾಮಿನಿಂದ ಕ್ರಿಶ್ಚಿಯಾನಿಟಿ ಮತ್ತು ಹಿಂದೂಯಿಸಂ ವರೆಗೆ ಪ್ರತಿಯೊಂದು ಪವಿತ್ರ ಗ್ರಂಥಗಳಲ್ಲಿಯೂ Black magic ಅಥವಾ ಮಾಟ ಮಂತ್ರದ ಬಗ್ಗೆ ಉಲ್ಲೇಖಿಸಲಾಗಿದೆ. ಸ್ನೇಹಿತರೆ, ನೀವು ಗಮನಿಸಿರಬಹುದು, ಅದೆಷ್ಟೋ ರಾಜಕಾರಣಿಗಳು, ಅದೆಷ್ಟೋ ಸಿನಿಮಾ ಸೆಲೆಬ್ರಿಟಿಗಳು ಈ ಮಾಟ ಮಂತ್ರವನ್ನ ನಂಬುತ್ತಾರೆ. ಹೇಗೆ ಮುಂಜಾನೆ ಬೆಳಕು ಕಾಣಿಸಿಕೊಳ್ಳುತ್ತದೆಯೋ ಹಾಗೆಯೇ ರಾತ್ರಿ ಕತ್ತಲೆಯೂ ಕೂಡ ಇರುತ್ತದೆ. ಈ ಜಗತ್ತಿನಲ್ಲಿ ದೇವರ ಪವಾಡಗಳು ಹೇಗೆ ಕಾಣಿಸಿಕೊಳ್ಳುತ್ತದೆಯೋ ಹಾಗೆಯೇ ರಾಕ್ಷಸ ಶಾಪಗಳು ಕೂಡ ಕಾಣಿಸಿಕೊಳ್ಳುತ್ತದೆ. ಮನುಷ್ಯರಲ್ಲಿ ಹೇಗೆ ದಯೆ, ಕರುಣೆ, ಅನುಕಂಪಗಳು ಇರುತ್ತದೆಯೋ ಹಾಗೆಯೇ ಮನುಷ್ಯರಲ್ಲಿ ಕೋಪ, ಅಸೂಯೆ, ಹೊಟ್ಟೆ ಕಿಚ್ಚುಗಳು ಅದಕ್ಕಿಂತ ಹೆಚ್ಚಾಗಿ ಇರುತ್ತದೆ. ಈ ಕೆಟ್ಟ ಭಾವನೆಗಳನ್ನ ತೊರೆದು ಹಾಕಬೇಕು ಎಂದು ಪ್ರತಿಯೊಬ್ಬ ಮನುಷ್ಯರಿಗೂ ಕೂಡ ಅನಿಸಿರುತ್ತೆ. ಯಾವಾಗ ಈ ಕೆಟ್ಟ ಆಲೋಚನೆಗಳು ಒಳ್ಳೆ ಆಲೋಚನೆಗಿಂತ ಮೀರಿ ಹೋಗುತ್ತದೆಯೋ ಆಗ ಆ ವ್ಯಕ್ತಿಯು ತನಗೆ ಅರಿವಿಲ್ಲದೆ Black magic ಕಡೆ ಹೋಗುತ್ತಾನೆ, ಅಂದರೆ ಈ ಮಾಟ ಮಂತ್ರದ ಕಡೆ ಹೋಗುತ್ತಾನೆ. ಮಾಟ ಮಂತ್ರದಲ್ಲಿ ಮೂರು ವಿಧಗಳಿವೆ. ನಮ್ಮ ಸುತ್ತಮುತ್ತಲಿರುವವರು ಯಾವುದೇ ಒಂದು ಸಮಯದಲ್ಲಿ, ಯಾವುದೋ ಒಂದು ಸಂದರ್ಭದಲ್ಲಿ ತಮ್ಮ ಮೇಲೆ ಮಾಟ ಮಂತ್ರ ನಡೆದಿದೆ ಎಂದು ಹೇಳಿಕೊಂಡಿರುತ್ತಾರೆ. ಕೆಲವರು ಇನ್ನೊಬ್ಬರ ಯಶಸ್ಸು, ಹೆಸರು, ಹಣವನ್ನ ಸಂಪಾದಿಸುವುದನ್ನು ನೋಡಿ ಸಹಿಸಲಾರದೆ ಹೇಗಾದರೂ ಮಾಡಿ ಅವರ ಮೇಲೆ ವಾಮಾಚಾರವೆಸಗಿ ಅವರನ್ನ ನಾಶಪಡಿಸುತ್ತಾರೆ. ಹೀಗೆ ಹೊರಗಿನವರಿಗಿಂತ ನಮ್ಮ ಮನೆಯವರೇ, ಸಂಬಂಧಿಕರೇ ಮತ್ತು ನಾವು ಎಲ್ಲರಿಗಿಂತ ಹೆಚ್ಚಾಗಿ ನಂಬುವ ನಮ್ಮ ಸ್ನೇಹಿತರೇ ಈ ನಕಾರಾತ್ಮಕ ಶಕ್ತಿಗಳನ್ನ ನಮ್ಮ ಮೇಲೆ ಪ್ರಯೋಗವನ್ನ ಮಾಡ್ತಾರೆ. ನೀವು ಗಮನಿಸಿರಬಹುದು, ಅದೆಷ್ಟೋ ಸಲಿ ಗೊಂಬೆಗಳಿಗೆ ದಾರಗಳನ್ನು ಸುತ್ತಿ, ಬಟ್ಟೆಗಳನ್ನು ಸುತ್ತಿ, ಅವುಗಳ ಎದೆಗಳಿಗೆ, ಕೈಕಾಲುಗಳಿಗೆ, ತಲೆಗಳಿಗೆ ಮೊಳೆಗಳನ್ನು ಹೊಡೆದು, ಅವುಗಳಿಗೆ ಕುಂಕುಮವನ್ನು ಎರಚಿ ಹಾಗೂ ಅವುಗಳ ಮುಂದೆ ಪ್ರಾಣಿ ಬಲಿಯನ್ನ ಕೊಟ್ಟು ಲಿಂಬೆ ಹಣ್ಣುಗಳನ್ನು ಕುಯ್ದು ಮಾಟ ಮಂತ್ರವನ್ನ ಮಾಡಿರುವುದನ್ನ ನೀವು ಗಮನಿಸಿರಬಹುದು. ಇನ್ನು ಮಾಟ ಮಂತ್ರಗಳಲ್ಲಿ ಮೊದಲನೇ ವಿಧಾನವೆಂದರೆ ಅದು ಬಂಧನ ಕ್ರಿಯೆ. ಹೆಚ್ಚಾಗಿ ಇದು ಸಂಬಂಧಗಳನ್ನು ಹಾಳು ಮಾಡಲು ಮಾಡುವ ಒಂದು ಪ್ರಕ್ರಿಯೆ. ಒಂದು ವೇಳೆ ನೀವು ಯಾರನ್ನಾದರೂ ಗಂಡ ಹೆಂಡತಿಯರನ್ನ, ಪ್ರೀತಿಸುವವರನ್ನ ಅಥವಾ ವ್ಯವಹಾರ ಪಾಲುದಾರರನ್ನ ಬೇರ್ಪಡಿಸಲು ಬಯಸಿದರೆ ಈ ಪ್ರಕ್ರಿಯೆ ಬಳಸಿ ಅದನ್ನ ಸಾಧಿಸಬಹುದು.
ಸ್ನೇಹಿತರೆ, ಗಮನದಲ್ಲಿಟ್ಟುಕೊಳ್ಳಿ, ಈ ಮಾಟ ಮಂತ್ರ ಅನ್ನೋದು ಕೇವಲ ದುರ್ಬಲ ಮನಸ್ಸಿನವರಿಗೆ, ಅತಿಯಾಗಿ ಭಯಪಡುವವರಿಗೆ ಮಾತ್ರ ಈ ವಾಮಾಚಾರ ಅನ್ನೋದು ಮುಟ್ಟುತ್ತೆ. ಆದರೆ ಭಯಪಡದೆ ಮೆಂಟಲಿ ಸ್ಟ್ರಾಂಗ್ ಇರುವವರಿಗೆ ಯಾವುದೇ ರೀತಿಯ ಮಾಟ ಮಂತ್ರಗಳು ಕೆಲಸ ಮಾಡೋದಿಲ್ಲ. ಇನ್ನು ಈ ಬಂಧನ ಕ್ರಿಯೆ ಮಾಡಿದ ನಂತರ ಸಮಯ ಕಳೆದಂತೆ ಅವರು ಒಬ್ಬರನ್ನೊಬ್ಬರು ದ್ವೇಷಿಸಲು ಪ್ರಾರಂಭಿಸುತ್ತಾರೆ. ಅವರ ಮುಖವನ್ನು ನೋಡುವುದು ಕೂಡ ಅಶುಭವೆಂದು ಭಾವಿಸಿ ಕೊನೆಗೆ ವಿಚ್ಛೇದನವನ್ನು ಪಡೆದುಕೊಳ್ತಾರೆ. ನಂತರ ಎಷ್ಟು ಪ್ರಯತ್ನಿಸಿದರೂ ಕೂಡ ಬೇರೆಯವರೊಂದಿಗೆ ಸಂಬಂಧವನ್ನು ನಿರ್ವಹಿಸಲು ಸಾಧ್ಯವಾಗುವುದಿಲ್ಲ. ಮಾಟಮಂತ್ರದಲ್ಲಿ ಎರಡನೇ ವಿಧಾನವೆಂದರೆ ಅದು ವಶೀಕರಣ ಕ್ರಿಯೆ. ಈ ಪ್ರಕ್ರಿಯೆಯನ್ನು ಬೇರೆಯವರ ಮೇಲೆ ಪ್ರಯತ್ನಿಸಿದರೆ ಅವರ ಮಾತುಗಳನ್ನು, ಕಾರ್ಯಗಳನ್ನು ಮತ್ತು ಅವರ ಆತ್ಮವನ್ನು ಸಂಪೂರ್ಣವಾಗಿ ನಿಯಂತ್ರಿಸಬಹುದು. ಯಾರ ಮೇಲೆ ಇದು ನಡೆಯುತ್ತದೆಯೋ ಅವರು ಇದನ್ನು ಮಾಡುತ್ತಿರುವುದು ಇವರೇ ಎಂದು ಗಮನಿಸಲು ಸಾಧ್ಯವಾಗೋದಿಲ್ಲ. ಆ ವ್ಯಕ್ತಿ ನಿಮ್ಮ ಕಡೆ ಎಷ್ಟು ಆಕರ್ಷಿತರಾಗಿರುತ್ತಾರೆ ಎಂದರೆ, ಹೊರಗಿನ ವ್ಯಕ್ತಿ ಬಂದು ನಿಮ್ಮ ಮೇಲೆ ವಾಮಾಚಾರ ಮಾಡಿದ್ದಾರೆ ಅಂತ ಹೇಳಿದ್ರೂ ಕೂಡ ಆ ವ್ಯಕ್ತಿ ನಂಬೋದಿಲ್ಲ. ಈ ಕ್ರಿಯೆಗೆ ಒಳಗಾದ ವ್ಯಕ್ತಿಯ ದೇಹ ಜೀವಂತವಾಗಿದ್ದರೂ ಅವನ ಆತ್ಮವು ಸತ್ತು ಹೋಗಿರುತ್ತೆ. ಇದನ್ನ ಸಾಧಿಸುವುದು ಕಷ್ಟ. ಯಾರ ಮೇಲೆ ಇದನ್ನ ಮಾಡಬೇಕೋ ಅವರ ಆತ್ಮವು ಬಹಳ ದುರ್ಬಲವಾಗಿರಬೇಕು ಮತ್ತು ಅವರು ದೇವರನ್ನ ಕಡಿಮೆ ನಂಬುವವರಾಗಿರಬೇಕು. ಮಾಟಮಂತ್ರದಲ್ಲಿ ಕೊನೆಯ ವಿಧಾನವೆಂದರೆ ಅದು ಮರಣಕ್ರಿಯೆ. ಇದು ಮಾಟಮಂತ್ರದಲ್ಲಿ ಅತ್ಯಂತ ಭಯಾನಕವಾದ ಪ್ರಕ್ರಿಯೆ. ಈ ಕ್ರಿಯೆಯಲ್ಲಿ ಗುರಿಯ ವ್ಯಕ್ತಿಗೆ ಉಳಿದಿರುವುದು ವಿನಾಶ ಮಾತ್ರ. ಅಘೋರ ತಾಂತ್ರಿಕರು ಗುರಿಯ ವ್ಯಕ್ತಿಯ ಕೂದಲು, ಮಣ್ಣು, ರಕ್ತದ ಹನಿ ಅಥವಾ ಫೋಟೋಗಳನ್ನು ಬಳಸಿ ಮಂತ್ರಗಳನ್ನು ಪಠಿಸಿ ಅವನ ಆತ್ಮವನ್ನು ಸಂಪರ್ಕಿಸಲು ಪ್ರಯತ್ನಿಸುತ್ತಾರೆ. ಸಂಪರ್ಕ ಉಂಟಾದರೆ ಆತನ ಪತನ ಪ್ರಾರಂಭವಾಗುತ್ತೆ. ತಾಂತ್ರಿಕರು ಆ ಗುರಿಯ ವ್ಯಕ್ತಿಯ ಆತ್ಮವನ್ನು ಒಂದು ಗೊಂಬೆಯೊಂದಿಗೆ ಸಂಪರ್ಕಿಸುತ್ತಾರೆ. ಆ ಗೊಂಬೆಯೊಂದಿಗೆ ಏನು ಮಾಡಿದರೂ ಅದರ ಪ್ರಕ್ರಿಯೆಯು ಆ ವ್ಯಕ್ತಿಯ ಮೇಲೆ ಕಾಣಿಸಿಕೊಳ್ಳುತ್ತದೆ. ಉದಾಹರಣೆಗೆ, ಸೂಜಿಯಿಂದ ಗೊಂಬೆಯನ್ನ ಚುಚ್ಚಿದರೆ ಆ ವ್ಯಕ್ತಿಗೆ ಕತ್ತಿಯಿಂದ ಇರಿದಷ್ಟು ನೋವಾಗುತ್ತೆ. ಆಸ್ಪತ್ರೆಗೆ ಕರೆದುಕೊಂಡು ಹೋದರೂ ವರದಿಗಳಲ್ಲಿ ಏನೂ ಬರುವುದಿಲ್ಲ, ಯಾವುದೇ ಚಿಕಿತ್ಸೆಗಳು ಫಲಿಸುವುದಿಲ್ಲ. ಈ ಕ್ರಿಯೆಯಲ್ಲಿ ಒಂದು ಸಣ್ಣ ತಪ್ಪು ಸಂಭವಿಸಿದರೂ ಆ ನಕಾರಾತ್ಮಕ ಶಕ್ತಿಯು ಆ ತಾಂತ್ರಿಕನ ಮೇಲೆ ಪರಿಣಾಮ ಬೀರುತ್ತೆ. ಸ್ನೇಹಿತರೆ, ನೋಡಿದ್ರಲ್ಲ, ಇದಿಷ್ಟು ಮಾಟಮಂತ್ರಗಳ ವಿಧಾನ. ನಿಮಗೆ ಇನ್ನಷ್ಟು ತಿಳಿದುಕೊಳ್ಳುವ ಆಸಕ್ತಿ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಳ್ಳಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಆಸಕ್ತಿಕರ ವಿಷಯದೊಂದಿಗೆ ಸಿಗುತ್ತೇನೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.